ಹಾಗೆ ಗೆಳೆಯರೆ, ನಾವು ಇವತ್ತು sunti ಗೊಬ್ಬರ ಹಾಕಕ್ಕೆ ಬಂದೀವಿ. ಅದರಲ್ಲಿ ವಿಶೇಷ ವಿಶೇಷವಾದ ಗೊಬ್ಬರ ತಂದಿದ್ದೀವಿ. ವೆರೈಟಿ ವೆರೈಟಿ ಗೊಬ್ಬರ ಇದೆ ನೋಡಿ ಗೆಳೆಯರೆ. 1,10,000 ರೂಪಾಯಿದಂತೆ ಗೊಬ್ಬರ ಒಂದು ಅರ್ಧ ಹಾಕಿದ್ದಾರೆ. ನಾ ಬರೋ ತನಕ ಅರ್ಧ ಹಾಕಿದರು, ಇನ್ನೂ ಅರ್ಧ ಉಳಿದಿತ್ತು. ಫೋನ್ ಮಾಡಿದ್ರು, ಬಂದಿದ್ದೀನಿ ವಿಡಿಯೋ ಮಾಡೋಕ್ಕೆ. ಇವರು ಓನರು, ಇವರು ಕೆಲಸ ಮಾಡೋರು, ಇವರು ದಸ್ಗಿರ್ ಅಂತ, ಇವರು ಓನರ್ ತಮ್ಮ ಚಿದಾನಂದ್ ಅಂತ. ನೋಡಿ ಫ್ರೆಂಡ್ಸ್, ಎಲ್ಲ ಗೊಬ್ಬರ ಹಾಕ್ತಿದ್ದಾರೆ. ಯಾವ ಥರ ಗೊಬ್ಬರ ಹಾಕ್ತಿದ್ದಾರೆ ನೋಡಿ. ಥರ ಥರದ ಗೊಬ್ಬರ ಇದೆ. ಒಂದೊಂದು ಕೆಜಿಗೆ 3,000. ಇದು ನೋಡಿ ಫ್ರೆಂಡ್ಸ್, ಇದು ವೋಲ್ವ್ಯಾಕ್ಸ್ ಕಂಪ್ನಿದಂತೆ, ತುಂಬ ಕಾಸ್ಟ್ಲಿ, 3,000 ರೂಪಾಯಿ ಕೆಜಿ ಅಂತೆ. ನೋಡಿ ಫ್ರೆಂಡ್ಸ್, ಕಲರ್ ಕಲರ್ ಆಗಿದೆ. ಬೂದಿ ಕಲರ್ ಇದೆ, ಮತ್ತು ಬ್ಲೂ ಕಲರ್ ಇದೆ, ಮತ್ತು ವೈಟ್ ಕಲರ್ ಇದೆ, ಮೈದಾ ಹಿಟ್ಟು ಥರ ಇದೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬೇಳೆಕಾಳು ಥರ ಇದೆ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಹಾಕಿದ್ದು ಮೈದಾ ಹಿಟ್ಟು ಥರ ಇರೋದು, ಇದು ಬೂದಿ ಕಲರ್ ಇರೋದು. ಒಂದೊಂದು ಪಾಕೆಟು 3-3 ಸಾವಿರ ರೂಪಾಯಿದು 1 ಕೆಜಿ ಅಂಥದ್ದು 6-6 7-7 ಪಾಕೆಟ್ ತಂದಿದ್ದಾರೆ. ಟೋಟಲಿ 2 ಎಕರೆ ಹೊಲಕ್ಕೆ, ಶುಂಠಿ ಹೊಲಕ್ಕೆ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇರೋದು. ಇದ್ರ ಕೆಳಗೆ ಈ ರೆಡ್ DAP ಹಾಕಿದ್ದಾರೆ. ಇದ್ರ ಮೇಲೆ ಹತ್ತಿ ಬೆಲೆ ಬಾಳುವಂಥ ಗೊಬ್ಬರ ಹಾಕ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿದ್ದು ಕಾಲ್ ಮಾಡಿ ಕರೆಸಿದ್ದಾರೆ ವಿಡಿಯೋ ಮಾಡೋಕ್ಕೆ. ಅರ್ಧ ಹಾಕಿದರು, ಆವಾಗಲೇ ಸ್ವಲ್ಪ ಲೇಟ್ ಮಾಡಿ ಬಂದೆ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಇವಾಗ ಕಲಿಸ್ತಾರೆ ಹೇಗಿದೆ ಏನಿಲ್ಲ ಅಂತ. ಇದು ನೋಡಿ ಫ್ರೆಂಡ್ಸ್ ಬಾಟಲು, ಇದು ಗಿಡಮೂಲಿಕೆದಿಂದ ಆಗಿರೋದು ಫ್ರೆಂಡ್ಸ್. ಇದನ್ನೆಲ್ಲ ಮಣ್ಣಲ್ಲಿ ಹೂತಾಕಿರೋದು, ಯಾವುದೇ ಪ್ಲೇಸಲ್ಲಿ ಬೇಗ ಸಿಗೋದಲ್ಲ, ತುಂಬ ದೂರದಿಂದ ತಂದಿರೋದು. ಪ್ರತಿಯೊಂದು ಕೆಮಿಕಲ್ ಒಂದೊಂದು ಕೆಲಸ ಮಾಡುತ್ತೆ. ಏನು ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ಬಿಸಿ ಇದ್ದರೆ ತಂಪು ಮಾಡುತ್ತೆ, ತಂಪಿದ್ದರೆ ಬಿಸಿ ಮಾಡುತ್ತೆ, ತುಂಬ ಮಳೆ ಬಂದರೂ ಕಂಟ್ರೋಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ, ಫುಲ್ ಚಾಪುಡಿ ಥರ ಇದೆ. ನೋಡಿ ಫ್ರೆಂಡ್ಸ್, ಫುಲ್ಲು ಸ್ಮೆಲ್ ಬರ್ತಾಯಿದೆ. ಡೈಲಿ ಮಾಡಿದ್ದಾರೆ ಅವರಿಗೆ, ರೈತರಿಗೆ ಯಾವುದೇ ಥರದ್ದು ತೊಂದರೆ ಆಗಲ್ಲ. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ. ಇದನ್ನೆಲ್ಲ ಒಟ್ಟಿಗೆ ಹಾಕಿದ್ವಿ ಒಂದು ಕಡೆ, ಗೊಬ್ಬರನ ಹಾಕಿ ಇವಾಗ ಒಂದು ಕಡೆಯಿಂದ ಕಲಿಸ್ಬೇಕು. ಇವರು ದಸ್ತಗಿರ್ ಅಂತ, ಡಿಗ್ರಿ ಕಂಪ್ಲೀಟ್ ಆಗಿದೆ, ತುಂಬ ಓದಿದ್ದಾರೆ, ಜಾಬ್ ಸಿಕ್ಕಿಲ್ಲ ಅಂತ ಕೆಲಸ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಗೊಬ್ಬರ. 12 ಥರ ಗೊಬ್ಬರ ಎಲ್ಲ ಥರ ಮಿಕ್ಸ್ ಮಾಡಿ ಒಂದು ಕಡೆ ಎಲ್ಲ ಕಲಸಿ ಕಲಸಿ ಆಮೇಲೆ ಶುಂಠಿಗೆ ಹಾಕೋದು. ನೋಡಿ ಫ್ರೆಂಡ್ಸ್, ಎಷ್ಟು ಥರ ಇದೆ. ಅದ್ರ ಮೇಲೆ ಕರ್ಗು, ಅದ್ರ ತೆಳಗೆ ಮತ್ತು ಬೆಳಗು ಬೆಳಗ ಮತ್ತು ಕರ್ಗು ಚಾಪಡಿ ಥರ ಎಲ್ಲ ಥರದ್ದು ಹಾಕಿ. ನೋಡಿ ಫ್ರೆಂಡ್ಸ್, ರೆಡ್ ಗ್ರೀನ್ ಬ್ಲೂ ಬ್ಲ್ಯಾಕ್ ಎಲ್ಲ ಥರದ್ದಿದೆ. ಇವರು ಚಿದಾನಂದ್ ಅಂತ ತುಂಬ ವರ್ಷದಿಂದ sunti ಕೆಲಸನೇ ಮಾಡ್ತಿದ್ದಾರೆ, ಎಲ್ಲ ಥರ ಎಕ್ಸ್ಪೀರಿಯೆನ್ಸ್ ಇದೆ. ನೋಡಿ ಫ್ರೆಂಡ್ಸ್, ಯಾವುದೇ ಥರ ಕೆಲಸ ಬರಲ್ಲ ಅಂತ ಇಲ್ಲ, ಎಲ್ಲ ಥರ ಕೆಲಸ ಮಾಡ್ತಾರೆ. ಚಿದಾನಂದ್ ಅಂತ, ಇವ್ರು ದಸ್ತಗೀರ್ ಅಂತ, ಇವರು ಸ್ಟೂಡೆಂಟು, ಇವರು ರುಕ್ಮುದ್ದೀನ್ ಅಂತ. ಇವನು ತುಂಬ ದಿನ ಕೆಲಸ ಮಾಡ್ತಿದ್ದಾನೆ. ನೋಡಿ ಫ್ರೆಂಡ್ಸ್, ಗುಟ್ಕಾ ಕ್ಯಾಂಡಿಡೇಟ್ ಇದು, ಯಾವಾಗಲೂ ಗುಟ್ಕಾ ತಿಂತಿರ್ತಾನೆ. ನೋಡಿ ಫ್ರೆಂಡ್ಸ್, ಈ ಥರ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ. ಇವಾಗ ಶುಂಠಿಗೆ ಹಾಕಬೇಕು ಗೊಬ್ಬರನ. Thank you friends, video watch ಮಾಡೋದಕ್ಕೆ thank you, ಧನ್ಯವಾದಗಳು.